Welcome back to Appanna YouTube channel. ನಾನು ಇವತ್ತು ಬಂದು ರಾಯರ ಬಗ್ಗೆನೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ಥರ ಏಕಾದಶಿ ಮಾಡಬೇಕು ಡಿಸೆಂಬರ್ 1ನೇ ತಾರೀಕು ಅಂತ. ಡಿಸೆಂಬರ್ 1ನೇ ತಾರೀಕು ಬಂದು ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು, ರಾಯರ ಫೋಟೋ ಇದ್ದರೆ, ರಾಯರ ಫೋಟೋ ಇರೋರ ಮನೇಲಿ ವಿಗ್ರಹ ಇಲ್ಲ ಅಂದರೆ ರಾಯರ ಫೋಟೋನ ಒರೆಸ್ಕೊಂಡು ಕ್ಲೀನಾಗಿ ಅದಕ್ಕೆ ತುಳಸಿ ಇಟ್ಟು ನೀವು ಇದು ಮಾಡ್ಬೋದು, ಮತ್ತು ಆರತಿ ಮಾಡ್ಬೋದು. ಆಮೇಲೆ ನೆಕ್ಸ್ಟು ಏನು ಅಂತಂದರೆ ದೇವ್ರಿಗೆ ಯಾವುದೇ ಥರ ಅಲಂಕಾರ ಇರೋದಿಲ್ಲ ಅವತ್ತು. ನೆಕ್ಸ್ಟು ಬೇಕಾದ್ರೆ ನೆಕ್ಸ್ಟ್ ಡೇ 2ನೇ ತಾರೀಕು ಬೇಕಾದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ, ನೈವೇದ್ಯಕ್ಕೂ ಇಡಿ. ಮತ್ತು ಬೆಳಗ್ಗೆಯಿಂದ ಸಂಜೆ ಗಂಟ ನೀವು ಮಧ್ಯಾಹ್ನ ತನಕ ಸಂಜೆ ಗಂಟ ಉಪವಾಸ ಇರೋರು ಹಣ್ಣೇನಾದರೂ ಮಧ್ಯ ತಗೋಬೋದು. ನಾನು ಹಣ್ಣು ತಗೊಳ್ತೀನಿ, ಯಾಕಂತಂದರೆ ಕಾಯಿಲೆ ಇರೋರು ದಯವಿಟ್ಟು ಉಪವಾಸ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಾದರೆ ಮಾಡಿ, ಇಲ್ಲಾಂದರೆ ಬೇಡ. ನಮ್ಮಮ್ಮ ಕೈಲೂ ಅಷ್ಟೇ ನಾನು ಮಾಡ್ಸೋಕೆ ಹೋಗಲ್ಲ, ನಾನೇ ಮಾಡ್ತೀನಿ, ನೀನು ಮಾಡಬೇಡಮ್ಮ ಅಂತೀನಿ. ಕೆಲವೊಂದು ದಿನ ಮಾಡು ಅಂತ ಫೋರ್ಸ್ ಮಾಡಿದ್ರು ಅವ್ರು ಮಾಡೋದಿಲ್ಲ. ಉಪವಾಸ ಇರೋಕ್ಕೆ ಅವ್ರ ಕೈಯಲ್ಲಿ ಆಗೋದಿಲ್ಲ. ಶುಗರ್ ಪೇಷಂಟ್ಗಳಿರೋರು ಮತ್ತು ಏನೇ ಒಂದು BP ಇರೋರು, ನಾರ್ಮಲ್ ಅವ್ರ ಪರ್ಸ್ನಲ್ ಏನಾದರೂ ಹೆಲ್ತ್ ಇಶ್ಯೂ ಇದ್ದರೆ ನೀವು ಆರಾಮಾಗಿ ಊಟ ಮಾಡ್ಕೊಳ್ಳಿ. ದೇವ್ರು ಅದಕ್ಕೆಲ್ಲ ಏನು ಅಷ್ಟೇ ಅಭ್ಯಂತರ ಏನು ಮಾಡೋದಿಲ್ಲ. ಮತ್ತು ಈ ಮಾಡ್ತೀನಿ ಅಂದ್ಬಿಟ್ಟು ಹೆಸ್ರಿಟ್ಬಿಟ್ಟು ಮಾಡದೇ ಇರೋಕ್ಕಂತೂ ಹೋಗಬೇಡಿ, ತುಂಬ ಕಷ್ಟ ಪಡಬೇಕಾಗುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಸಂಜೆ ಏನಾದರೂ ನೀವು ಊಟ ಏನಾದರೂ ತಿನ್ಬೇಕನ್ಸಿದ್ರೆ ರೈಸ್ ಅಂತೂ ತಿನ್ನೋಕೆ ಹೋಗಬೇಡಿ. ಅವಲಕ್ಕಿ ಒಗ್ಗರಣೆಗೆ ಹಾಕ್ಕೊಂಡು ಅವಲಕ್ಕಿ ಅದ್ರಿಗೆ ಒಂದು ಟಮಾಟ ಹಣ್ಣು, ನಾನು ಹಿಂಗೆ ಮಾಡ್ಕೊಳ್ಳೋದು, ಟಮಾಟ ಹಣ್ಣು, ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣು, ಒಂದು ಚೂರು ಅರಿಶಿನ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಲ್ಲ ಕರ್ಬೇವು ಸೊಪ್ಪು ಏನಾದರೂ ಇದೆ, ಸ್ವಲ್ಪ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡಿಕೊಂಡು ತಿಂದ್ಬಿಡ್ತೀನಿ ನಾನು. ಉಪವಾಸ ಅಂತೂ ನಾನು ಇರೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮೊದಲನೇದಾಗಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಸಂಜೆ ಅಷ್ಟೇ ಉಪಯೋಗ್ಸಕ್ಕೆ ಹೋಗಬೇಡಿ, ಓಕೆನಾ? ಒಂದು ಉಪವಾಸ, ಎರಡು ಉಪವಾಸ ಅಂತ ನಾವು ಏಕಾದಶಿಗಳನ್ನ ಆಚರಿಸ್ತಾ ಬಂದರೆ ಅದು ತುಂಬ ಒಳ್ಳೆಯದಾಗುತ್ತೆ. ಮತ್ತು ವಿಗ್ರಹ ತೊಳಿತೀರಲ್ವ, ಯಾವುದೇ ಥರ ತುಪ್ಪ ಅಭಿಷೇಕ, ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಈ ಥರದೆಲ್ಲ ನಾವೇನು ಅಷ್ಟೇ ಅವತ್ತು ರಾಯರಿಗೆ ಮಾಡೋವಂಥದ್ದಿಲ್ಲ, ಪಂಚಾಭಿಷೇಕ ಮಾಡೋಂಗಿಲ್ಲ. ಮತ್ತು ನಾರ್ಮಲು ನೀರಲ್ಲೇ ಮಾಡಬೇಕು ರಾಯರಿಗೆ. ಆ ನೀರನ್ನು ಅಷ್ಟೇ ತಗೊಳಂಗಿಲ್ಲ, ಯಾಕಂದರೆ ಉಪವಾಸ ಇರ್ತೀವಲ್ವ ಅದಕ್ಕೆ. ಆಮೇಲೆ ಏನಂತಂದರೆ ತುಂಬ ಅವಾಗಿಂದ ಇದರಲ್ಲಿ ಏನಂತಂದರೆ ಈ ಕಡೆ ನಿಟ್ಟುಪವಾಸ ಮಾಡೋರಲ್ವ, ಅವಾಗಿರೋರು ಇರ್ತಿದ್ರು, ಯಾಕಂದರೆ ಅವ್ರು ತಿನ್ನೋ ಊಟ ಹಂಗೆ ಇರ್ತಿತ್ತು. ಈಗ ಏನಿಲ್ಲ, ಬರೀ ತುಂಬ ತುಂಬ ಇದರಲ್ಲಿರೋದ್ರಿಂದ, ಕಾಯಿಲೆಗಳು ಜಾಸ್ತಿ ಇರೋದ್ರಿಂದ ಇರೋಕ್ಕಾಗಕ್ಕೆ ಸಾಧ್ಯನೂ ಇಲ್ಲ ಅದು. ಹಂಗಾಗಿ ನಾನು ಟ್ಯಾಬ್ಲೆಟ್ ನುಂಗೇಬೇಕು, ಹಂಗಾಗಿ ನಾನು ನೀರು ತೊಗೊಳ್ತೀನಿ, ನಾರ್ಮಲ್ ನೀರು. ಟ್ಯಾಬ್ಲೆಟ್ಸು ನುಂಗೇ ನುಂಗ್ತೀನಿ ನಾನು, ಥೈರಾಯ್ಡ್ದು ಅದೆಲ್ಲ.
ಸೊ ಥೈರಾಯ್ಡ್ ಕಮ್ಮಿ ಇದೆ ನನಗೆ, ಆದ್ರೂ ಕೊಟ್ಟಿದ್ದಾರೆ. ಒಂದು 3 ಪಾಯಿಂಟಲ್ಲೇನೋ ಇರೋದ್ರಿಂದ, ನಾರ್ಮಲ್ ಇರೋದ್ರಿಂದ ಆದ್ರೂ ಆದರೆ ನಾನು ಜಾಸ್ತಿ ತಗೋತಾ ಇಲ್ಲ, ಸಣ್ಣ ಸಣ್ಣಕ್ಕೆ ಚಿಕ್ಕ ಚಿಕ್ಕ ಥರ ಕೊಟ್ಟಿದ್ದಾರೆ ಅವರು. ಹಂಗಾಗಿ ನಾನು ನೀರು ಕುಡಿದ್ಬಿಟ್ಟೆ, ನಾನು ಟ್ಯಾಬ್ಲೆಟ್ ನುಂಗ್ಬಿಟ್ಟೆ ಅದು ಏಕಾದಶಿಯನ್ನು ಆಚರಿಸ್ತೀನಿ. ಹಣ್ಣು ತಿನ್ನಿ, ಪರವಾಗಿಲ್ಲ, ಏನೂ ಆಗಲ್ಲ ಹಣ್ಣು. ಮತ್ತು ನಿಮ್ಮ ಕೈಲಿ ಆದರೆ ಉಪ್ಪಿಟ್ಟಿಗೂ ಅಷ್ಟೇ ಯಾವುದೇ ಥರ ಈರುಳ್ಳಿ ಬೆಳ್ಳುಳ್ಳಿ ಹಾಕಂಗಿಲ್ಲ ಸಂಜೆ ಟೈಮು. ಇದು ಮಾಡಿಕೊಂಡು ತಿನ್ನಿ. ಆಮೇಲೆ ಏನು ಅಂತಂದರೆ ಮಾರ್ನಿಂಗ್ ಬೆಳಗ್ಗೆ ಎದ್ದು ತುಂಬ ಅಲಂಕಾರ ಮಾಡಿ ರಾಯರಿಗೆ. ಪಂಚೆ ಇದ್ದರೆ, ಬೃಂದಾವನ ಇದ್ದರೆ ನಿಮ್ಮ ಮನೇಲಿ ಉಡ್ಸಿ ರಾಯರಿಗೆ ಚೆನ್ನಾಗಿ ನೈವೇದ್ಯ ಮಾಡಿ. ತುಂಬ ಪ್ರಸಾದಗಳಿದೆ ರಾಯರಿಗೆ. ಅವ್ರಿಗೆ ಇಷ್ಟವಾದ ಪ್ರಸಾದ ಬಂದು ಪಪ್ಪು, ಪಪ್ಪಲ್ಲಿ ಪಾಯಸ ಮಾಡೋದು ಇಷ್ಟ ಅವ್ರಿಗೆ. ಅದನ್ನು ಮಾಡಿ ನೈವೇದ್ಯ ಮಾಡಿ ತುಪ್ಪದಲ್ಲಿ. ಆಮೇಲೆ ತುಳಸಿ ಹಾರ ಚೆನ್ನಾಗಿ ಹಾರ ತಂದು ಹಾಕಿ, ಇದ್ದರೆ ಹಾಕಿ, ಇಲ್ಲ ಅಂತಂದರೆ ಎಲ್ಲಾದರೂ ನಿಮ್ಮ ಮನೆಗಳ ಹತ್ರ ಗಿಡಗಳಲ್ಲಿದ್ದರೆ ತಗೊಬಂದು ಚಿಕ್ಕದಾಗಿ ಹಾರ ಮಾಡಿ ರಾಯರಿಗೆ ಹಾಕಿ. ನಮ್ಮ ಮನೇಲಿ ದೊಡ್ಡ ಫೋಟೋ ಇರೋದ್ರಿಂದ ಒಂದು ಮಾರಾದರೂ ಬೇಕಾಗುತ್ತೆ. ನಮ್ಮ ಮನೇಲಿ ಒಂದು ಮಾರು ಎರಡು ಮಾರು ಬೇಕಾಗುತ್ತೆ ಫೋಟೋಗೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮಾರ್ಕೆಟಲ್ಲೇ ಹೋಗಿ ತಗೊಬರ್ತೀನಿ. ಮಾರ್ಕೆಟಲ್ಲಿ ಹೋಗಿ ತೊಗೊಬಂದರೆ ನಾನೇ ಎಷ್ಟು ಬೇಕೋ ಅಷ್ಟು ಹೂವು ಕಟ್ಟಿ ರಾಯರಿಗೆ ಇಡ್ಬೋದು. ಇಲ್ಲ ಅಂತಂದರೆ ಆಗಲ್ಲ. ತಂದು ತೊಗೊಂಡ್ರೆ ಮಾರೇ ಹೇಳ್ತಾರೆ 50, 100 ಆ ಥರ. ಹಾಗಾಗಿ ನಾನು ಮನೆಯಲ್ಲೇ ತೊಗೊಂಬಂದು ಕಟ್ಟಿ ರಾಯರಿಗೆ 2ನೇ ತಾರೀಕು ತುಂಬ ಅಲಂಕಾರವಾಗಿ ಮಾಡ್ತೀನಿ. ಯಾವುದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.